ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನು ಇಲ್ಲಿವರೆಗೂ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸಿದ್ಧತೆಯಿಂದ ಹಿಡಿದು ಪೂಜಾ ವಿಧಾನವರೆಗೂ ತಿಳಿಸ್ಕೊಟ್ಟಿದ್ದೆ. ಇಂದು ನಾನು ನಿಮಗೆ ವಿಸರ್ಜನಾ ವಿಧಾನವನ್ನು ಸಹ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ, ಮಹತ್ವ ಕೊಡ್ತೇವೋ ಅಷ್ಟೇ ಪ್ರಾಮುಖ್ಯತೆ ಮಹತ್ವವನ್ನು ನಾವು ವಿಸರ್ಜನೆಯ ಸಮಯದಲ್ಲಿ ಕೂಡ ಕೊಡಬೇಕಾಗುತ್ತೆ. ಇದನ್ನ ನೀವು ವಿಸರ್ಜನೆ ಯಾವ ಸಮಯದಲ್ಲಿ ಮಾಡಬೇಕು ಅಂತೇಳಿ ನಾವು ತಿಳಿದುಕೊಳ್ಳೋಣಂತೆ. ನೋಡಿ, ನೀವು ರಾತ್ರಿ ಶುಕ್ರವಾರ ರಾತ್ರಿ ಕೆಂಪಾರತಿಯನ್ನು ಮಾಡ್ತೀರಿ ಎಲ್ಲರೂ ಬಂದು ಹೋದ ನಂತರ. ಅದರ ನಂತರ ಶುಕ್ರವಾರ ರಾತ್ರಿ ನೀವು ಮೊದಲು ಮಂಗಳಾರತಿ ಮಾಡ್ಕೋಬೇಕು. ಅದರ ನಂತರ ನಾವು ಕೆಂಪಾರತಿಯನ್ನು ಮಾಡಬೇಕಾಗುತ್ತೆ. ಅದಾದ ನಂತರ ನಾವು ನಿಮಗೆ ಆದ್ರೆ ಕಾಯಿ ಮತ್ತೊಂದ್ಸರಿ ನೀವು ಕಾಯಿಯನ್ನು ಹೊಡೆದು ಪೂಜೆ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಬೇಡ. ಮಂಗಳಾರತಿಯನ್ನು ಅಂದ್ರೆ ಕೆಂಪಾರತಿಯನ್ನು ಮಾಡಿ ಅದರ ನಂತರ ಅವನ್ನು ಕಳಸವನ್ನು ಕದಲಿಸ್ಬೇಕಾಗತ್ತೆ. ಕಳಸವನ್ನು ಕದಲಿಸೋದಕ್ಕಿಂತ ಮುಂಚೆ ನಿಮ್ಮ ನೀವು ಏನೆಲ್ಲ ಪೂಜೆ ಮಾಡ್ತಾ ಇರ್ತೀರೋ ಆ ಒಂದು ಸಮಯದಲ್ಲಿ ನಿಮ್ಮ ಒಂದು ಕುಟುಂಬದ ಸದಸ್ಯರೆಲ್ಲರೂ ಸೇರಿಕೊಂಡು ಸ್ವಲ್ಪ ಹೂವು ಮತ್ತು ಅಕ್ಷತೆನ ಹಾಕಿ ನಮಸ್ಕಾರ ಮಾಡಿಕೊಂಡು ಅಮ್ಮನವ್ರ ಹತ್ರ ಕೇಳ್ಕೊಳ್ಳಿ, ಇವತ್ತು ನಾನು ಪೂಜೆ ಮಾಡಿದ್ದೇನೆ, ನಮ್ಮಲ್ಲಿ ಏನಾದರೂ ಒಂದು ತಪ್ಪೇ ತಪ್ಪಾಗಿತ್ತು ಅಂತಂದರೆ ದಯವಿಟ್ಟು ಕ್ಷಮಿಸು ತಾಯಿ, ನಮ್ಮೆಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ಕುಟುಂಬ ಯಾವಾಗಲೂ ಕೂಡ ಸುರಕ್ಷಿತವಾಗಿರಲಿ, ಸುಖ ಸಮೃದ್ಧಿಯಿಂದ ತುಂಬಿ ಇರಲಿ, ನಮ್ಮ ಮನೆ ಯಾವಾಗಲೂ ಕೂಡ ಚೆನ್ನಾಗಿರಲಿ ಅಂತ ನೀವು ಅಮ್ಮನವ್ರ ಹತ್ರ ಕೇಳಿಕೊಂಡು ಅದರ ನಂತರ ನೀವು ಕಳಸವನ್ನು ಕದಲಿಸ್ಬೇಕಾಗತ್ತೆ. ನೋಡಿ, ಕಳಸವನ್ನು ಕದಲಿಸುವುದಕ್ಕಿಂತ ಮುಂಚೆ ಕಳಸಕ್ಕೆ ನಾವು ಅಂದರೆ ದೇವರಿಗೆ ಅಲಂಕಾರಕ್ಕೆಲ್ಲ ನಾವು ಉಪಯೋಗಿಸಿರೋ ಪ್ರತಿಯೊಂದು ವಸ್ತುಗಳನ್ನು ಯಾವ ರೀತಿ ವಿಸರ್ಜನೆ ಆದ ಮೇಲೆ ಏನು ಮಾಡಬೇಕು ಅಂತ ತಿಳಿಸ್ಕೊಟ್ಟು ಅದರ ನಂತರ ನಾನು ನಿಮಗೆ ಕಳಸವನ್ನು ಕದಲಿಸುವ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ನಾನು ಮೊದಲು ನಿಮಗೆ ವ್ರತದ ದಾರವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವ್ರತದ ದಾರ ಅಂತ ಅಂದಾಗ ಏನಪ್ಪ ಅಂತಂದ್ರೆ ಅಷ್ಟೊಂದು ಈಗ ನಾವು ಒಂಬತ್ತು ಎಳೆಯನ್ನು ಹಾಕಿ ನಾವು ಒಂಬತ್ತು ಎಳೆ ಒಂಬತ್ತು ಗಂಟುಗಳನ್ನು ಹಾಕಿ ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೊಂಡಿರ್ತೇವೆ. ಆ ವ್ರತದ ದಾರದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ದೇವಿಯ ವಾಸಸ್ಥಾನವಾಗಿರುವ ಒಂದು ಶಕ್ತಿವಂತವಾದ ಒಂದು ನಾವು ದಾರವನ್ನು ಕಡೆಗಾಣಿಸಿದರೆ ನಾವು ಅಪಾರ ಯಾತನೆಗಳಿಗೆ ಗುರಿಯಾಗಬೇಕಾಗುತ್ತೆ ಅಂತೇಳಿ ಒಂದು ಪುರಾಣಗಳಲ್ಲಿ ಕೂಡ ಒಂದು ಕಥೆ ಇದೆ.
ಶನಿವಾರ ಬೆಳಗ್ಗೆ ವಿಸರ್ಜನೆ ಸಮಯದಲ್ಲಿ ನಾವು ವ್ರತದ ದಾರವನ್ನು ತೆಗೆದು ನಾವು ಅದನ್ನ ನಾವು ಎಲ್ಲೂ ಕೂಡ ಹಾಕೋ ಹಾಗಿಲ್ಲ.
ಹಾಗಾಗಿ ನಾವು ಆ ವ್ರತದ ದಾರವನ್ನು ಕಡೆಗಾಣಿಸೋ ಹಾಗಿಲ್ಲ, ಅದು ಕೂಡ ತುಂಬಾನೇ ಮುಖ್ಯವಾದದ್ದು.
ನಿಮ್ಮ ಮನೆಯಲ್ಲಿರುವಂತ ಗಿಡಗಳಿಗೆ ಹಾಕಿ ಅದನ್ನ ಎಂದು ವಿಸರ್ಜನೆ ಮಾಡಬೇಕು ಅಂತಂದ್ರೆ.
ನೀವು ಇಲ್ಲ ಅಂತ ಅಂದ್ರೆ ನೀವು ಸರಿಯಾಗಿ ಒಂದು ಹರಿಯೋ ನೀರಿಗೆ ಹಾಕ್ಬೋದು, ಇಲ್ಲಾಂದ್ರೆ ಬಾವಿಗಳಿಗೆ ಹಾಕ್ಬೋದು. ಹಾಗೇನೆ ಯಾರು ತುಳಿಯದೇ ಇರೋಂಥ ಜಾಗದಲ್ಲೇ ಹಾಕ್ಬೇಕಾಗುತ್ತೆ. ಯಾಕಂತಂದ್ರೆ ಅದು ದಾರ ಅಲ್ವಾ, ಅದು ಸ್ವಲ್ಪ ಗಾಳಿಗೆ ಹಾರೋಗುವಂಥದ್ದು ಇರುತ್ತೆ. ಆ ರೀತಿ ಆದಾಗ ಆ ದೋಷ ಕೂಡ ನಿಮಗೆ ಬರುತ್ತೆ. ಹಾಗಾಗಿ ಆದಷ್ಟು ನೀವು ಆ ವ್ರತದ ದಾರವನ್ನು ಇಲ್ಲ ಅಂತಂದ್ರೆ ಯಾವ್ದಾದ್ರು ಒಂದು ಗಿಡದ ಕೊಂಬೆಗೆ ಕಟ್ಬಿಟ್ರೆ ಅದು ತುಂಬಾನೇ ಒಳ್ಳೆಯದು. ಅಂದ್ರೆ ನಿಮ್ಮ ಮನೆ ಹತ್ರ ಇರುವಂಥ ಎಕ್ಕದ ಗಿಡ ಆಗಿರ್ಬೋದು ಅಥವಾ ಯಾವುದೇ ಒಂದು ಗಿಡಗಳಿದ್ರು ಕೂಡ ಯಾರು ತುಳಿಯದೇ ಇರೋಂಥ ಜಾಗದಲ್ಲಿ ನೀವು ಆ ಗಿಡಗಳಿಗೆ ಕಟ್ಬಿಡಿ. ನೋಡಿ, ಮೊದಲು ನಾವು ಏನ್ ಮಾಡ್ಬೇಕಂತಂದ್ರೆ ಕಳಸ ವಿಸರ್ಜನೆ ಮಾಡೋಕ್ಕಿಂತ ಮುಂಚೆ ಇದು ರಾತ್ರಿ ಮಾಡುವಂಥದ್ದು ನಾನು ನಿಮಗೆ ತಿಳಿಸ್ತಾ ಇರೋದು. ಇವಾಗ ನಾವು ಮೊದಲು ಊದ್ಬತ್ತಿಯನ್ನು ಬೆಳಗಬೇಕು. ಅದರ ನಂತರ ನಾವು ಅವತ್ತು ರಾತ್ರಿ ನೀವು ಪ್ರಸಾದ ಅಂತೇಳಿ ಸಪ್ರೇಟಾಗಿ ಏನು ಮಾಡೋ ಹಾಗಿಲ್ಲ, ಒಂದು ಲೋಟ ಹಾಲನ್ನು ಇಟ್ಟು ನೀವು ವಿಸರ್ಜನೆ ಮಾಡಿದ್ರೆ ಅಷ್ಟೇ ಸಾಕು. ಇಲ್ಲಾಂದ್ರೆ ಒಂದು ಪಂಚಾಮೃತ ರೆಡಿ ಮಾಡಿ ಪಂಚಾಮೃತವನ್ನು ಇಟ್ಟು ಕೂಡ ನೀವು ಒಂದು ವಿಸರ್ಜನೆ ಮಾಡ್ಬೋದು. ಮೊದಲು ಊದ್ಬತ್ತಿಯನ್ನು ಬೆಳಗಿ ಅದರ ನಂತರ ಕಳಸವನ್ನು ಬೆಳಗಿ. ಈ ಕಳಸದ ಬಗ್ಗೆ ನಿಮ್ಗೆ ಈಗಾಗಲೇ ಸಾಕಷ್ಟು ಮಾಹಿತಿಗಳು ಕೊಟ್ಟಿದ್ದೇನೆ. ಎಷ್ಟು ಬಾರಿ ಕಳಸ ಬೆಳಗಬೇಕು ಅಂತಂದ್ರೆ ಬೆಳಗ್ಗೆ ಒಂದ್ಸರಿ ಕಳಸ ಬೆಳಗಬೇಕು ಹತ್ತುವರೆಯಲ್ಲಿ. ಅದರ ನಂತರ ನಾವು ಈಗ ಒಂದು ಎಲ್ಲರೂ ಮುತ್ತೈದೆಯರು ಬರ್ತಾರಲ್ಲ, ಆಗ ಎಲ್ಲರೂ ಸೇರಿ ಒಮ್ಮೆ ಒಂದ್ಸರಿ ಕಳಸವನ್ನು ಬೆಳಗಬೇಕು. ಹಾಗೆ ರಾತ್ರಿ ನೀವು ಮಲಗೋದಕ್ಕಿಂತ ಮುಂಚೆ, ಅಂದ್ರೆ ಕೆಂಪಾರತಿ ಮಾಡ್ತಿರಲ್ಲ, ಅದಕ್ಕಿಂತ ಮುಂಚೆ ಒಂದು ಸಮಯದಲ್ಲಿ ನೀವು ಈ ಕಳಸವನ್ನು ಬೆಳಗಬೇಕಾಗತ್ತೆ. ಮೂರು ಬಾರಿ ಕಳಸವನ್ನು ಬೆಳಗಬೇಕು. ಅದರ ನಂತರ ನೋಡಿ, ಕೆಂಪಾರತಿ ಮಾತ್ರ ಒಮ್ಮೆ ಅಷ್ಟೇ ಬೆಳಗುವಂಥದ್ದು. ಕಳಸವನ್ನು ಬೆಳಗಿ ಅದರ ನಂತರ ಕೆಂಪಾರತಿಯನ್ನು ಬೆಳಗಬೇಕಾಗತ್ತೆ. ಕೆಂಪಾರತಿ ಸಿದ್ಧತೆ ಕೂಡ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಕೆಂಪಾರತಿಯನ್ನು ಅಮ್ಮನವ್ರಿಗೆ ಬೆಳಗಿ ಅದರ ನಂತರ ಕೆಂಪು ನೀರು ಏನಿರುತ್ತೋ ಅಮ್ಮನವ್ರ ಹಣೆಗೆ ಸ್ವಲ್ಪ ಮಟ್ಟಿಗೆ ಹಚ್ಚಬೇಕಾಗತ್ತೆ. ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ, ಈ ರೀತಿಯಾಗಿ ಹಚ್ಬೇಕು. ಹಾಗೇನೆ ಅದು ಹಚ್ಚಿದ ನಂತರ ನಾವು ಏನ್ ಮಾಡ್ಬೇಕು ಅಂತಂದ್ರೆ, ಆ ಕೆಂಪು ನೀರಿಂದಲೇ ದೀಪ ಎಲ್ಲಿವರೆಗೂ ಇರುತ್ತೋ ಅದೇ ಅದಾಗೆ ಶಾಂತಿ ಆಗೋವರೆಗೂ ಹಾಗೆ ಬಿಟ್ಬಿಡಿ. ಆ ಕೆಂಪು ನೀರನ್ನು ಅಂದೇನೆ ನೀವು ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ನೀವು ಶನಿವಾರ ಬೆಳಿಗ್ಗೆ ನೀವು ಅದನ್ನ ಒಂದು ಯಾರು ತುಳಿಯದಾರೆ ಅಂತ ಜಾಗಕ್ಕೆ ಹಾಕ್ಬೇಕಾಗತ್ತಿಲ್ಲ. ಅಂದ್ರೆ ನಿಮ್ಮ ಮನೆಯಲ್ಲಿರುವಂತ ಗಿಡಗಳಿತ್ತಂತಂದ್ರೆ ಗಿಡಗಳಿಗೆ ಹಾಕಿದ್ರೆ ತುಂಬಾನೇ ಒಳ್ಳೆಯದು. ನೋಡಿ, ವಿಸರ್ಜನಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಕಳಸದಲ್ಲಿ ನಾವು ದೀಪ ಹಚ್ಚಿರ್ತೇವೆ, ಆ ದೀಪ ಆದಾಗೆ ಶಾಂತಿ ಆಗ್ಬೇಕು. ಇದನ್ನ ನೀವು ಶನಿವಾರ ಬೆಳಿಗ್ಗೆ ನೀವು ಏನ್ ಮಾಡ್ಬೇಕಂದ್ರೆ ವಿಸರ್ಜನೆ ಮಾಡೋ ಸಮಯದಲ್ಲಿ ಲಿಂಬೆಹಣ್ಣು ಮತ್ತೆ ಆ ಒಂದು ವಿಳೆದೆಲೆ ಎಲ್ಲವನ್ನೂ ಕೂಡ ತೆಗೆದುಕೊಂಡೋಗಿ ಯಾವುದು ನೀವು ಯಾ ಒಂದು ಒಂದು ದೊಡ್ಡ ಕವರ್ ಮಾಡ್ಕೊಂಡ್ಬಿಡಿ, ಎಲ್ಲ ಅದ್ರೊಳಗೆ ಫಸ್ಟ್ ಹಾಕೊಂಡ್ಬಿಡಿ ನೀವು. ಆಗ ಒಂದು ಲಿಂಬೆಹಣ್ಣು, ಎಲೆ ಮತ್ತೆ ದೇವ್ರ ಮೇಲೆ ಇರೋ ಹೂವು ಎಲ್ಲವನ್ನು ಕೂಡ ಒಂದು ಕವರಿಗೆ ಹಾಕಿಟ್ಕೊಂಡ್ಬಿಡಿ. ಆಮೇಲೆ ನೋಡಿ, ನಾನು ಈಗ ನಾವು ಏನು ಕಾಮಾಕ್ಷಿ ದೀಪ ಹಚ್ಚಿರ್ತೇವೋ ಅದ್ರೊಳಗೆ ನಾವು ಇನ್ನೂ ಎಣ್ಣೆ ಇರುತ್ತೆ, ಅದು ಹಾಗೇನೇ ಇರಲಿ, ಮೂರು ದಿವಸ ಅಲ್ಲ ಐದು ದಿವಸ ಹಾಗೇ ಇರಲಿ, ಹಾಗೇನೇ ಇದ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಅದು ಆಗ್ಲೇ ಶಾಂತಿ ಮಾಡಬೇಕು ಹಾಗೇನಿಲ್ಲ. ಅದು ನೀವು ಎಷ್ಟು ಎಣ್ಣೆ ಹಾಕಿರ್ತೀರೋ ಅಲ್ಲಿವರೆಗೂ ಅದಿರ್ಬೋದು. ಬಾಳೆಕಂಬ, ಹೂವು, ಆಮೇಲೆ ಎಲ್ಲವನ್ನೂ ಅಷ್ಟೇನೆ. ಆಮೇಲೆ ದೇವ್ರ ಮೇಲೆ ಇರುವಂಥ ಗೆಜ್ಜೆ ವಸ್ತ್ರ ಕೂಡ ತುಂಬಾನೇ ಮುಖ್ಯವಾದದ್ದು. ಅದನ್ನ ಹಾಗೇನೆ ಹೊರಗೆ ಹಾಕೋದಕ್ಕೆ ಹೋಗ್ಬೇಡಿ, ಅದನ್ನ ಸ್ವಲ್ಪ ನೀರು ಚೆನ್ನಾಗಿ ತೊಳೆದು ಹಾಕಿ. ಯಾಕೆ ಅಂತಂದ್ರೆ ನೀವು ಯಾರು ತುಳಿಯದಾರೆ ಅಂತ ಜಾಗದಲ್ಲಿ ಹಾಕಿದ್ರು ಕೂಡ ಅದು ಗಾಳಿಗೆ ಹಾರೋಗಂಥದ್ದಿರುತ್ತೆ. ಆ ಸಮಯದಲ್ಲಿ ಯಾರು ತುಳಿದ್ರೆ ಆ ದೋಷ ಕೂಡ ನಿಮಗೆ ಬರುತ್ತೆ. ಹಾಗಾಗಿ ಹಾಗೆ ವಿಸರ್ಜನೆ ಮಾಡೋದಕ್ಕೂ ಮುಂಚೆ ದೇವ್ರ ಮೇಲಿರೋ ಸ್ವಲ್ಪ ಹೂವನ್ನು ನೀವು ತೆಗೆದು ನೀವು ಮುಟ್ಕೊಳ್ಳಿ. ಅದರ ನಂತರ ಮಿಕ್ಕಿರುವಂಥ ಹೂಗಳನ್ನು ನೀವು ಹೊರಗೆ ವಿಸರ್ಜನೆ ಮಾಡ್ಬೋದು. ಹಾಗೆ ಈಗ ತಾನೇ ನಿಮಗೆ ತಿಳಿಸ್ಕೊಟ್ಟೆ ವಾಯು ಬಾಗಿಣ, ಅದನ್ನ ನೀವು ಇಂದಿನ ದಿವಸವೇ ನೀವು ಕೊಟ್ಟಿರ್ತೀರಿ. ಇಲ್ಲ ಅಂತಂದ್ರೆ ನೀವು ಯಾರು ಅವತ್ತಿನ ದಿವಸ ನಿಮಗೆ ಸಿಗದೆ ಹೋದಾಗ ನೀವು ಶನಿವಾರ ಬೆಳಗ್ಗೆ ಅಮ್ಮನವರ ದೇವಸ್ಥಾನಕ್ಕೆ ಕೂಡ ನೀವು ತೆಗೆದುಕೊಂಡು ಹೋಗಿ ಕೊಡ್ಬೋದು. ಹಾಗೆ ಅವತ್ತಿನ ದಿವಸ ನಾವು ದೇವರಿಗೆ ಕಾಯಿಯನ್ನು ಹೊಡೆದು ಪೂಜೆ ಮಾಡಿರ್ತೀವಿ, ಆ ಕಾಯಿಯನ್ನು ಕೂಡ ನೀವು ನೀವು ಅಡುಗೆಗೆ ಉಪಯೋಗಿಸ್ಕೋಬೋದು. ಹಾಗೇನೆ ಅಮ್ಮನವ್ರಿಗೆ ಇಟ್ಟಿರುವಂಥ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ನೀವು ದೇವರ ಮನೆಯಲ್ಲೇ ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ನಿಮ್ಮ ಬೀರುವಿನಲ್ಲಿ ತೆಗೆದು ನೀವು ಎತ್ತಿಟ್ಕೋಬೋದು. ಹಾಗೆ ನೋಡಿ, ಲಕ್ಷ್ಮೀ ಅಮ್ಮನವರ ವಿಗ್ರಹ ಸಹ ಇಟ್ಟಿದ್ದೇನೆ. ಆ ವಿಗ್ರಹವನ್ನು ನಾನು ಸ್ವಲ್ಪ ಮಟ್ಟಿಗೆ ಜಾಗವನ್ನು ಕದಲಿಸ್ತಾ ಇದ್ದೇನೆ ಅಷ್ಟೇನೆ. ನಾನಿನ್ನು ನಿಮಗೆ ಕಳಸವನ್ನು ಕದಲಿಸುವ ಬಗ್ಗೆ ತಿಳಿಸ್ಕೊಟ್ಟಿಲ್ಲ. ನಾನು ಜಸ್ಟ್ ಅದ್ರ ಮೇಲೆ ನಾವು ದೇವರ ಮೇಲೆ ಹಾಕಿರುವಂಥ ಒಡವೆಗಳಾಗಿರ್ಬೋದು ಅಥವಾ ಹೂವುಗಳಾಗಿರ್ಬೋದು, ಏನು ಯಾವ ರೀತಿ ವಿಸರ್ಜನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೇನೆ ನೋಡಿ, ನಾವು ದೇವರಿಗೆ ಅಂತೇಳಿ ನಾವು ಅವತ್ತು ಅಮ್ಮನ್ ಅಮ್ಮನವ್ರಿಗೆ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಏನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ತಾಂಬೂಲವನ್ನು ಇಡಬೇಕು. ಎಲೆ ಅಡಿಕೆ ಅಷ್ಟು ತಾಂಬೂಲವನ್ನು ಇಡಬೇಕಾಗತ್ತೆ. ಎಲೆಯನ್ನು ಎಣ್ಸೋದಕ್ಕೆ ಹೋಗ್ಬಾರ್ದು. ಎಷ್ಟು ಬರುತ್ತೋ ಅಷ್ಟು, ಒಂದು ಹತ್ತು ರೂಪಾಯಿ ಅಥವಾ ಐದು ರೂಪಾಯಿ ತೆಗೆದುಕೊಂಡು ಬಂದು ಹಾಗೇ ಇಡಬೇಕು. ಅದನ್ನು ನೀವು ವರಮಹಾಲಕ್ಷ್ಮಿ ಹಬ್ಬದ ಹಬ್ಬದ ಸ ರಾತ್ರಿ ನೀವು ಕೆಂಪಾರತಿ ಎಲ್ಲ ಮಾಡಿದ ನಂತರ ರಾತ್ರಿ ನೀವು ತೆಗೆದುಕೊಂಡು ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅದನ್ನ ತಾಂಬೂಲವಾಗಿ ಹಾಕೊಂಡಾಗ ಲಕ್ಷ್ಮಿಗೆ ಅದು ತುಂಬಾ ಪ್ರಿಯವಾಗುತ್ತಂತೆ, ಆಕರ್ಷಕವಾಗುತ್ತಂತೆ. ಹಾಗಾಗಿ ಲಕ್ಷ್ಮಿ ಅನುಗ್ರಹ ಹೆಚ್ಚಾಗಿ ಸಿಗುತ್ತೆ ಅಂತಾರೆ. ಹಾಗಾಗಿ ನೀವು ಆ ಒಂದು ತಾಂಬೂಲವನ್ನು ಕೂಡ ಹಾಕೋಬಹುದು. ಅದರ ನಂತರ ನೋಡಿ, ಅಮ್ಮನವ್ರಿಗೆ ನಾವು ಈಗ ಯಾವ ರೀತಿ ನಾನು ಜರುಗಿಸೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ, ಕದಲ್ಸೋದು ಅಂತೇಳಿ. ಶುಕ್ರವಾರ ರಾತ್ರಿ ನೀವು ಕೆಂಪಾರತಿ ಎಲ್ಲ ಮಾಡಿದ್ಮೇಲೆ ಅಮ್ಮನವರ ಬಲಗಡೆಯಿಂದ ಎಡಗಡೆಗೆ ಮೂರು ಬಾರಿ, ಮತ್ತೆ ಎಡಗಡೆಯಿಂದ ಬಲಗಡೆಗೆ ಮೂರು ಬಾರಿ, ಹಾಗೆ ಕಳಸವನ್ನು ಒಂದು ಬಾರಿ ಎತ್ತಿಟ್ಬಿಡಿ ಸಾಕು, ಅಥವಾ ಮೂರು ಬಾರಿ ಎತ್ತಿಡ್ಬೋದು. ಹಾಗೆ ಕಳಸ ಆದಮೇಲೆ ನಾವು ತೆಂಗಿನಕಾಯಿ, ಅದು ಇಂಪಾರ್ಟೆಂಟು. ತೆಂಗಿನಕಾಯಲ್ಲಿ ಒಮ್ಮೆ ಒಂದ್ಸರಿ ಹಿಂಗೆ ತೆಗೆದು ಹಿಂಗಿಡ್ಬೇಕು. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಆ ರೀತಿಯಾಗಿ ತೆಗೆದು ಕೆಳಗಿಡಬೇಕು. ಇದಿಷ್ಟು ಮಾಡಿದಾಗ ನೀವು ಕಳಸವನ್ನು ಕದಲಿಸಿದ ಹಾಗೆ ಆಗುತ್ತೆ. ಕೆಲವೊಬ್ರು ಶುಕ್ರವಾರ ರಾತ್ರಿ ಕದಲಿಸೋದಕ್ಕೆ ಇಷ್ಟಪಡೋದಿಲ್ಲ, ಅವರು ಶನಿವಾರ ಬೆಳಗ್ಗೆ ಕದಲಿಸ್ತಾರೆ. ಆ ರೀತಿ ನೀವು ಮಾಡ್ಬೇಕಾದ್ರೆ ಏನಪ್ಪಾ ಅಂತಂದ್ರೆ ಒಂದು ಮೊಸರನ್ನವನ್ನು ನೈವೇದ್ಯ ಮಾಡಿ ಆಮೇಲೆ ನಾವು ವಿಸರ್ಜನೆ ಮಾಡ್ಬೇಕಾಗತ್ತೆ. ಶುಕ್ರವಾರ ರಾತ್ರಿ ಕದಲಿಸ್ತೀನಿ ಅಂತಂದ್ರೆ ಅವಾಗ್ಲೂ ಕೂಡ ನೀವು ಒಂದು ಪಂಚಾಮೃತ ಮಾಡಿಡ್ಬೋದು ಅಥವಾ ಮೊಸರನ್ನ ಮಾಡಿಡ್ಬೋದು. ಇಲ್ಲ ಅಂತ ಅಂದ್ರೆ ನೀವು ಒಂದು ಶನಿವಾರ ಬೆಳಿಗ್ಗೆ ಮಾತ್ರ ನೀವು ಅಷ್ಟಷ್ಟು ಮಾಡ್ಲೇಬೇಕು ಒಂದು ಪ್ರಸಾದ ಅಂತೇಳಿ ಅಮ್ಮನವ್ರಿಗೆ ಒಂದು ಆ ಒಂದು ಮೊಸರನ್ನ ಅಥವಾ ಬೆಲ್ಲದನ್ನ ಏನಾದ್ರೂ ಒಂದು ಪ್ರಸಾದವನ್ನು ಅವಾಗ ಇಟ್ಟು ನಾವು ಈ ಒಂದು ಪೂಜೆ ನಾವು ಕ ಕಳಸವನ್ನು ಕದಲಿಸ್ಬೇಕಾಗತ್ತೆ. ಅದು ತುಂಬಾ ಬಹುಮುಖ್ಯವಾದದ್ದು. ನೋಡಿ, ಅಮ್ಮನವ್ರ ಮೇಲೆ ಇರುವಂಥ ಒಡವೆಗಳು ಏನಪ್ಪಾ ಅಂತಂದ್ರೆ ಅದು ತುಂಬಾ ಮುಖ್ಯವಾದದ್ದು. ಅದು ಒಮ್ಮೆ ನೀವು ಧರಿಸಿ ಆಮೇಲೆ ತೆಗೆದಿಡಿ. ನೋಡಿ, ಅಮ್ಮನವ್ರಿಗೆ ಹಾಕಿರುವಂಥ ಅರಿಶಿಣ ಕೊಂಬು ಅದನ್ನ ಏನ್ ಮಾಡ್ಬೇಕು ಅಂತಂದ್ರೆ ಅದನ್ನ ಆದಷ್ಟು ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಹಾಕ್ಬಿಡಿ, ಹೊರಗೆಲ್ಲೂ ಹಾಕೋದಕ್ಕೆ ಹೋಗ್ಬೇಡಿ. ಅದೊಂದು ತುಂಬಾ ಮುಖ್ಯವಾದದ್ದು. ಅದ್ರ ನಂತರ ವಿಳೆದೆಲೆ, ವಿಳೆದೆಲೆನೂ ಕೂಡ ಅದು ಪ್ರಸಾದವಾಗಿ ನೀವೇ ತೆಗೆದುಕೋಬಹುದು. ಇಲ್ಲ ಅಂತಂದ್ರೆ ವಿಸರ್ಜನೆ ಹೂವಿರುತ್ತಲ್ಲ, ಆ ಒಂದು ಹೂವಿನ ಜೊತೆನೆ ಹಾಕ್ಬೋದು. ಅದರ ನಂತರ ನೋಡಿ, ಕಳಸದ ಒಳಗಿರುವಂಥ ನೀರು ತುಂಬಾ ಬಹು ಮುಖ್ಯವಾದದ್ದು. ಅದು ಏನಂತಂದ್ರೆ ನಾವು ಅಮ್ಮನವ್ರನ್ನ ಆಹ್ವಾನ ಮಾಡ್ಕೊಂಡು ಪೂಜೆ ಮಾಡಿರ್ತೀವಿ, ತುಂಬಾ ಶಕ್ತಿಯುತವಾಗಿರುತ್ತೆ. ಹಾಗಾಗಿ ಆ ನೀರನ್ನು ನೀವು ಮನೆ ಒಳಗೆ ಮೊದಲು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ತಲೆ ಮೇಲೂ ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಂಡು ಉಳಿದಿರುವಂಥ ನೀರನ್ನು ನಿಮ್ಮ ಮನೆಯಲ್ಲಿರುವಂಥ ತುಳಸಿ ಗಿಡಗಳಿಗೆ ಹಾಕ್ಬೇಕಾಗತ್ತೆ. ಅದು ತುಂಬಾ ಬಹುಮುಖ್ಯವಾದದ್ದು. ಆಮೇಲೆ ವ್ರತದ ದಾರದ ಬಗ್ಗೆ ಹೇಳಿದ್ದೇನೆ, ಅರಿಶಿಣ ಕೊಂಬಿನ ಬಗ್ಗೆ ಹೇಳಿದ್ದೇನೆ, ನೀರ್ ಬಗ್ಗೆ ಹೇಳಿದ್ದೇನೆ. ಹಾಗೆ ನಾವು ಕಳಸಕ್ಕೆ ಕಟ್ಟಿರುವಂತ ನಾವು ಕಂಕಣವನ್ನು ಕೂಡ ತೆಗೆದು ನಾವು ಯಾರು ತುಳಿಯದೇ ಇರೋಂಥ ಜಾಗದಲ್ಲೇ ಹಾಕ್ಬೇಕಾಗುತ್ತೆ. ಈಗಾಗಲೇ ನಿಮ್ಗೆ ಹೇಳ್ದಾಗೆ ಒಂದು ಕವರಲ್ಲಿ ಹೂವು, ಬಾಳೆ ಎಲೆ, ಬಾಳೆ ಕಂಬ, ಮಾವಿನ ಎಲೆ ಪ್ರತಿಯೊಂದನ್ನು ಕೂಡ ತೆಗೆದು ಒಂದು ಕವರಲ್ಲಿ ಹಾಕಿಟ್ಕೊಂಡ್ಬಿಡಿ. ಅದನ್ನ ಆದಷ್ಟು ಬಾವಿಗೆ ಹಾಕೋದು ಅಥವಾ ಹರಿಯೋ ನೀರಿಗೆ ಹಾಕೋದು ತುಂಬಾ ಒಳ್ಳೇದು. ಹರಿಯೋ ನೀರಿಗೆ ಹಾಕಿ, ಇಲ್ಲ ಅಂತಂದ್ರೆ ನಿಮ್ಮ ಮನೆಯಲ್ಲೇನೆ ಜಾಗ ಇತ್ತು ಅಂದ್ರೆ, ತೋಟ ಇತ್ತು ಅಂತಂದ್ರೆ ತೋಟದೊಳಗೆ ಹಾಕೊಂಡ್ರೆ ತುಂಬಾ ಒಳ್ಳೇದು. ಇಲ್ಲ ಅಂತಂದ್ರೆ ಯಾರು ತುಳಿಯದೇ ಇರೋಂಥ ಜಾಗಕ್ಕೆ ಹಾಕಿ. ಹಾಗೇನೆ ಅಮ್ಮನವರ ಮುಖ ಪದ್ಮನೂ ಅಷ್ಟೇನೆ, ಅದನ್ನ ನೀವು ಸರಿಯಾಗಿ ಶುದ್ಧಿ ಮಾಡಿ ನೀಟಾಗಿ ಕವರ್ ಮಾಡಿ ನೀವು ಬಿರುವಿನಲ್ಲಿ ತೆಗೆದಿಡ್ಬೋದು. ಇಲ್ಲ ಅಂತಂದ್ರೆ ನೀವು ದಿನನಿತ್ಯ ದೇವರಿಗೆ ಉಪಯೋಗಿಸ್ಕೊಳ್ತಾ ಇದ್ದೀರಿ ಅಂತಂದ್ರೆ ದೇವರಿಗೂ ಕೂಡ ಉಪಯೋಗಿಸ್ಕೋಬಹುದು. ಆಮೇಲೆ ಇನ್ನು ಒಡವೆ ಬಗ್ಗೆ ಹೇಳಿದ್ದೇನೆ. ಇನ್ನು ಕಾಯಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅದನ್ನು ನೀವು ಸಿಹಿ ಬಿಟ್ಟು ಬೇರೆ ಇನ್ನೇನು ಮಾಡೋದಕ್ಕೆ ಬರೋದಿಲ್ಲ, ಸಿಹಿಯನ್ನೇ ಮಾಡ್ಬೇಕಾಗತ್ತೆ. ನೀವು ಕಾಯಿ ಹೋಳಿಗೆ ಮಾಡ್ಬೋದು ಅಥವಾ ಕೊಬ್ಬರಿ ಮಿಠಾಯಿ ಮಾಡ್ಬೋದು. ಆ ರೀತಿಯಾಗಿ ಮಾಡಿ ನೀವು ಅದನ್ನ ನೀವು ತೆಗೆದು ಒಂದು ನಿಮ್ಮ ಮನೆಯಲ್ಲಿರುವ ನಿಮ್ಮ ಮನೆಯಲ್ಲಿ ಇರುವಂಥವ್ರೆ ಅದನ್ನ ಪ್ರಸಾದವಾಗಿ ತೆಗೆದುಕೋಬೇಕಾಗತ್ತೆ. ಅದು ತುಂಬಾ ಬಹುಮುಖ್ಯವಾದದ್ದು. ಹಾಗೇನೆ ಕುಂಕುಮ ಅರ್ಚನೆ ಮಾಡಿದ್ದು ನೀವು ನಿಮ್ಮ ಮನೆಯಲ್ಲಿರೋರು ಅಷ್ಟೇ ತೆಗೆದುಕೋಬೇಕು, ಅದನ್ನ ಮತ್ತೆ ಬೇರೆಯವರಿಗೆ ಕುಂಕುಮನ ಕೊಡೋದಕ್ಕೆ ಹೋಗಬೇಡಿ, ನೀವು ಅಷ್ಟೇನೆ ಅದನ್ನ ಉಪಯೋಗಿಸ್ಕೋಬೇಕಾಗತ್ತೆ. ಇದಿಷ್ಟು ನೀವು ಕಳಸವನ್ನು ವಿಸರ್ಜನೆ ಮಾಡಬೇಕಾದ್ರೆ ಪಾಲಿಸಬೇಕಾಗಿರುವಂಥ ನಿಯಮಗಳು. ಶುಕ್ರವಾರನೂ ಕದಲಿಸ್ಬೋದು, ಇಲ್ಲ ಶನಿವಾರ ಬೆಳಿಗ್ಗೆನೂ ಸಹ ಕದಲಿಸ್ಬೋದು. ಶನಿವಾರ ಅಂತ ಅಂದ್ರೆ ನಾವು ಬೆಳಗ್ಗೆ ನಾವು ಒಂಬತ್ತು ಗಂಟೆ ಒಳಗೇನೆ ಕದಲಿಸ್ಬೇಕಾಗತ್ತೆ. ಯಾಕಂದ್ರೆ ಒಂಬತ್ತು ಗಂಟೆ ನಂತರ ನಮಗೆ ರಾಹುಕಾಲ ಪ್ರಾರಂಭವಾಗುತ್ತೆ. ಹಾಗಾಗಿ ಆ ಸಮಯ ಬೇಡ, ಆದಷ್ಟು ಬೆಳಗ್ಗೆ ನೀವು ಮಾಡ್ಕೊಂಡ್ರೆ ಒಳ್ಳೆಯದು. ಅಷ್ಟೊತ್ತಿಗೆ ನೀವು ಸ್ನಾನ ಎಲ್ಲ ಮಾಡ್ಕೊಂಡು ನೀವು ಒಂದು ಪ್ರಸಾದವಾಗಿ ಮೊಸರನ್ನವನ್ನು ಮಾಡ್ಕೊಂಡು ಅದರ ನಂತರ ನೀವು ಕಳಸವನ್ನು ಕದಲಿಸ್ಬೇಕಾಗತ್ತೆ.
ಹಾಗೆಯೇ ದೇವರಿಗೆ ಇಟ್ಟಿರೋ ಪ್ರಸಾದವನ್ನು ಕೂಡ ನೀವೇ ತೆಗೆದುಕೋಬೇಕು, ಅದನ್ನೆಲ್ಲವನ್ನು ಕೂಡ ಯಾರಿಗೂ ಕೊಡೋದಕ್ಕೆ ಹೋಗಬೇಡಿ. ಹಾಗೆಯೇ ದೇವರಿಗೆ ಅಂತೇಳಿ ಅಮ್ಮನವ್ರಿಗೆ ನೀವು ಉಡ್ಸಿರುವಂಥ ಸೀರೆಯನ್ನು ಕೂಡ ನೀವು ಒಮ್ಮೆನಾದರೂ ಧರಿಸಿ ಅದರ ನಂತರ ನೀವು ತೆಗೆದಿಡಬೇಕಾಗುತ್ತೆ. ಇದಿಷ್ಟು ನೀವು ವಿಸರ್ಜನೆಯ ಸಮಯದಲ್ಲಿ ನಾವು ಒಂದು ಗಮನಿಸಬೇಕಾದ ಅಂಶಗಳು. ಯಾವುದನ್ನು ಸಹ ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ದೇವರಿಗೆ ಇಟ್ಟಿರುವಂಥ ಕಾಯಿ ಆಗಿರ್ಬೋದು, ಪ್ರತಿಯೊಂದನ್ನು ಅಷ್ಟೇ ಸರಿಯಾದ ರೀತಿಯಲ್ಲಿ ವಿಸರ್ಜನೆ ಮಾಡಿ ತುಂಬಾ ಒಳ್ಳೆಯದು. ಹಾಗೆಯೇ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.